ರೋಡ್ಲಿ ಈ ಥರ ಕಳಪೆ ಕಾಮಗಾರಿಕೆ ಮಾಡಿರಲ್ಲ, ಹೆಂಗೆ ತಿರ್ಗಾಡೋದು ನಾವು? ಹಾಂ, ಜೀವನ ಮಾಡೋದು ಹೆಂಗೆ ಸರ್? ರೋಡ್ಲು ಹಳ್ಳ ಕೊಳ್ಳ, ಹಾಂ, ಒಂದು ಸ್ವಲ್ಪನೂ ಇದು ಎಲ್ಲ ಇದು ಕಳಪೆನೇ ಇದು.
ಯಾವ ಊರು ಸರ್ ನೀವು?
ಸರ್, ಇದೇ ಗುಂಬಳ್ಳಿ ಸರ್ ನಾವು.
ಇಲ್ಲಿ ದಿನನಿತ್ಯ ಓಡಾಡ್ತೀರ?
ಹಾಂ, ದಿನನಿತ್ಯ ನಾವು ವ್ಯಾಪಾರ ಮಾಡೋದು.
ನೀವು ಸ್ಟಾರ್ಟಿಂಗ್ ಮಾಡಾಗಲೇ ಕೇಳ್ಬೋದಿತ್ತಲ್ವ ಇದನ್ನ?
ಸರ್, ಮಾಡಾಗಲೇ ಕೇಳಬೇಕಾಗಿತ್ತು ಅಂದರೆ ಚೆನ್ನಾಗಿ ಮಾಡ್ತಾರೆ ಅಂತ ಕೇಳಿಲ್ಲ. ಈ ಥರ ಇದು ಒಂದು ತಿಂಗಳಿಗೆ ಹಿಂಗಾಗಿದೆ ಈ ಥರ.
ರಾತ್ರಿ ಟೈಮಲ್ಲಿ ಮಾಡ್ಬಿಟ್ಟು
ಹಾಂ.
ನಗರ ಡಿಸ್ಟಿಕ್ಕು, ಯಳಂದೂರು ತಾಲೂಕು, ಗುಂಬಳ್ಳಿ ವಿಲೇಜು. ಇದು B R Hills to Bagalkote N H road. ಇದು ಈ ರೋಡು ಮಳೆ ಹುಯ್ಯೋ ಟೈಮಲ್ಲಿ ಇವರು ಕಾಮಗಾರಿ ಮಾಡಿದ್ದಾರೆ. ಇಪ್ಪತ್ತೆರಡು ಕೋಟಿ ಬಿಡುಗಡೆಯಾಗಿದೆ ಈ ರೋಡ್ಗೆ. ಏನೇ ಇದ್ರೂ ಜನ ಇಲ್ದಿರೋ ಟೈಮಲ್ಲಿ ಇವರು ರೋಡ್ ಮಾಡಿ ಒಂದಿನ ಎರಡು ದಿನದಲ್ಲೇ ಮಾಡಿ ಕ್ಯೂರಿಂಗ್ ಮಾಡ್ದೇ ರೋಡು ಶಿಥಿಲೀಕರಣ ಮಾಡಿದ್ದಾರೆ. ಈ ರೋಡು ದಿನನಿತ್ಯ ಓಡಾಡೋ ಜನಸಾಮಾನ್ಯರಿಗೆ ಭಾಳ ತೊಂದರೆ ಆಯ್ತಿದೆ. ಪಕ್ಕದಲ್ಲಿ ಸ್ಕೂಲ್ ಇದೆ, ಮತ್ತು ಈ ಕಡೆ ಬಸ್ ಸ್ಟ್ಯಾಂಡ್ ಇದೆ. ಎಷ್ಟೋ ವಿದ್ಯಾರ್ಥಿಗಳು ಬಿದ್ದಿದ್ದಾರೆ. ಬೈಕಲ್ಲಿ ಕಾರಲ್ಲಿ ಹೋಗೋವಂಥ ಸಾರ್ವಜನಿಕರಿಗೆ ಆಕ್ಸಿಡೆಂಟ್ಗಳಾಗ್ತಾಯಿದೆ. ಈ ಕಾಮಗಾರಿ ಮಾಡಿರೋದು ಭಾಳ ವರ್ಸ್ಟಾಗಿ ಮಾಡಿದ್ದಾರೆ. ಯಾರು ಕೇಳೋರಿಲ್ವಾ ಈ ಇದರಲ್ಲಿ? ಭಾಳ ಕೋಟ್ಯಾಂತರ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದರೆ ಇವರು ಬರೀ ಬಿಲ್ ತಗೊಂಡದ್ದೇ ಈ ಥರ ಮಾಡ್ಕೊಂಡದ್ದೇ ಹೋಗ್ತಾ ಇದ್ದಾರೆ. ಇದು ಇದು ಸರ್ಕಾರ ಸರ್ಕಾರ ಗಮನಕ್ಕೆ ತರಬೇಕು.
ಬಂದ್ ಮಾಡಿ.
ಮತ್ತು ಅಧಿಕಾರಿಗಳು ಏನು ಮಾಡ್ತಾವ್ರೆ ಅನ್ನೋದು ಗೊತ್ತಾಯ್ತಾ ಇಲ್ಲ. ಭಾಳ ದಿನನಿತ್ಯ ಓಡಾಡೋ ಅಂಥ ಸಾರ್ವಜನಿಕರಿಗೆ ಭಾಳ ತೊಂದರೆ ಉಂಟಾಗ್ತಾ ಇದೆ. ಸ್ಥಳೀಯರು ಈ ಕಡೆ ರೋಡು ಮುಂದೆ ಒಂದು ಅರ್ಧ ಕಿಲೋಮೀಟ್ರ್ ಚೆನ್ನಾಗಿದೆ, ಹಿಂದಕ್ಕೆ ಅರ್ಧ ಕಿಲೋಮೀಟ್ರ್ ಚೆನ್ನಾಗಿದೆ. ಮಧ್ಯ ಮಧ್ಯೆ ಈ ಥರ ಎಲ್ಲ ಡ್ಯಾಮೇಜ್ ಆಗಿ ಡ್ಯಾಮೇಜ್ ಆಗಿ ಕಳಪೆ ಕಾಮಗಾರಿ ಮಾಡಿದ್ದಾರೆ. ಇಲ್ಲಿ ಆಕ್ಸಿಡೆಂಟ್ ಆಗ್ತಾ ಆಗ್ತಾ ಇರೋದೆಲ್ಲ ನಾವೇ ಕಣ್ಣಾರೆ ಪಕ್ಕದಲ್ಲಿದ್ದು ನೋಡ್ತಾ ಇದ್ದೀವಿ, ಸ್ಥಳೀಯರು ನಾವು. ಮತ್ತು ಇಲ್ಲಿ ಜನಪ್ರತಿನಿಧಿಗಳು ಯಾರೂ ಕೇಳ್ತಾ ಇಲ್ಲ ಇದ್ರ ಬಗ್ಗೆ. ಯಾವುದೇ ಥರ ಮಾಹಿತಿ ಇದ್ರ ಬಗ್ಗೆ ಯಾರೂ ಧ್ವನಿ ಎತ್ತಾ ಇಲ್ಲ. ಇದ್ರ ಬಗ್ಗೆ ದಯವಿಟ್ಟು ಗಮನ ಹರಿಸ್ಬೇಕು ಅಂತ ಕೇಳ್ಕೊಳ್ತೀನಿ.
ನಿಮ್ಮ ಹೆಸರು ಸರ್?
ಪವನ್ ಗೌಡ, ಗುಂಬಳ್ಳಿ ವಿಲೇಜು, ಪವನ್ ಗೌಡ.
ಊರು ಸರ್?
ರೂಪಾಯಿಂದ ಮಾಡಿ ಮಳೆ ಟೈಮ್ಲಿ ಹಾಕಿ ಎಲ್ಲ ರೋಡೆಲ್ಲಾಗಿ ನೈಟ್ ಟೈಮು ಎಲ್ಲ ಬಿದ್ದು ನಾವೇ ಎಷ್ಟೋ ಸಲ ಎತ್ತಿ ಕಳಿಸಿದ್ವಿ. ಪಕ್ಕದಲ್ಲಿ ಸ್ಕೂಲ್ ಹುಡುಗರೆಲ್ಲ ಭಾಳ ತೊಂದರೆ ಆಗ್ತಾಯಿದೆ. ಅದರಿಂದ ಇವಾಗ ನಾವು ಎಮ್ ಎಲ್ ಎ ಗಮನಕ್ಕೂ ಸುಧಾ ನಾವು ತರ್ತಾಯಿದ್ದೀವಿ. ಕೆ ಆರ್ ಕೃಷ್ಣಮೂರ್ತಿಯವರು ಬಂದು ಇದಾಗ ಗಮನಕ್ಕೆ ತಗೊಂಡು ನಾವು ಗುಂಬಳ್ಳಿ ಕ್ಷೇತ್ರದಲ್ಲಿ ನಾವು ಎಷ್ಟು ಅಭಿವೃದ್ಧಿಯಾಗಿ ನಿಮ್ಗೆ ನಾವು ಮತವನ್ನು ಕೊಟ್ಟಿದ್ದೀವಿ. ಅದೇ ರೀತಿ ಈಗ ನಾವು ಎಮ್ ಎಲ್ ಎ ಅವರು ಸುಧಾ ನಮಗೆ ಬಂದು ಗುಂಬಳ್ಳಿಲಿ ನಮಗೆ ಬೇರೆ ಬೆಳಗಿರಂಗನ ಬೆಟ್ಟ ಬಾಗಲಕೋಟೆ ರಸ್ತೆಯನ್ನು ಈಗ ಚಾಮ ಇದು ಇದಾಗಿ ನಮ್ಗೆ ಹದಗೆಟ್ಟೋಗಿದೆ. ಅದರಿಂದ ನಮ್ಗೆ ಈಗ ಒಳ್ಳೇದು ಮಾಡಿಕೊಡ್ಬೇಕು ಅಂತ ನಾವು ಎಮ್ ಎಲ್ ಎ ಅವ್ರನ್ನು ಸುಧಾ ನಾವು ಕೇಳ್ಕೊಳ್ತಾ ಇದ್ದೀವಿ. ನೀವು ಆದಷ್ಟು ನಿಮ್ಮ ಗಮನಕ್ಕೆ ತಗೋಬೇಕು ಅಂತ ನಾವು ಕೇಳ್ಕೊಳ್ತಾ ಇದ್ದೀವಿ.
ಸುಮ್ಮನೆ ಸಿಂಪಲ್ ಆಗಿ ಸಾಕು.
ನಮ್ಗೆ ತೊಂದ್ರೆ.
ಪುನಃ ಗುಡ್ಡೆ ಆಗೋಯ್ತು.
ದುಡ್ಡು ತಿನ್ನೋ ಸಲಕ ಯಾವ ತರ ಮಾಡ್ರ ಜನಗ ಮೋಸ ಮಾಡೋದು ಹೀಗೆ.
ನೋಡಿ ಇದಿಲ್ಲ ನೋಡಿ.
ರಾಜಾನ ಇದು ಬರೀ ಕೈಲಿ.
ಈಗ ಫುಲ್ಲು.
ಬನ್ನಿ ಬನ್ನಿ ನೀವು.